ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ನಮ್ಮ ಸುತ್ತ ಇದೆಯಾ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಉಪ್ಪು ಹೆವಿ ಎನರ್ಜಿನ ಕ್ಲೆನ್ಸ್ ಮಾಡುತ್ತೆ ಅನ್ನೋದನ್ನ ನಾವು ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಅದನ್ನ ಅಳವಡಿಸ್ಕೊಂಡೋದನ್ನ ನೋಡಿದೀವಿ. ನಮ್ಮ ಸೂಕ್ಷ್ಮ ಶರೀರನೂ ಕೂಡ ಇದೆ ಅನ್ನೋದನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮಲ್ಲಿ ಒಂದು ಆರಾ ಅಂತ ಇದೆ, ಒಂದು ಎನರ್ಜಿ ಲೈಟ್ ನಮ್ಮ ಸುತ್ತ ಆವರಿಸಿದೆ, ದೈವಿಕ ಆಳವಾದ ಅನುಭವವನ್ನು ದಯಪಾಲಿಸ್ತಾ ಇರೋ ಹಾಗೆ ಅನುಭವಕ್ಕೆ ಬಂದಿರುತ್ತೆ ಅಲ್ವಾ. ಈ ಎನರ್ಜಿ ವೀಕ್ ಆದಾಗ ಯಾವೆಲ್ಲ ರೀತಿಯ ಸಮಸ್ಯೆ ಆಗತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದು. ಇದು ನಮ್ಮ ಎನರ್ಜಿ ಫೀಲ್ಡ್ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇರುವಂತಹ ಬೇರೆ ಬೇರೆ ಭಾಷೆಗಳಷ್ಟೇ. ನನ್ನ ಎನರ್ಜಿ ಕಳೆದ ಕೆಲವು ದಿನಗಳಲ್ಲಿ ತುಂಬಾ ಸ್ಟ್ರೆಸ್ ಆಗಿರೋದಕ್ಕೋ ಅಥವಾ ಜಗಳದಲ್ಲಿ ಇನ್ವಾಲ್ವ್ ಆಗಿರೋದಕ್ಕೋ ಹೆವಿ ಅನ್ಸುತ್ತೆ ಅಂತ ನಮಗೆ ಅನುಭವಕ್ಕೆ ಎಷ್ಟೋ ಸತಿ ಬರುತ್ತೆ. ನಮಸ್ಕಾರ ವೀಕ್ಷಕರೇ. ಕೆಲವರು ಏನಪ್ಪಾ ನನ್ನ ಎನರ್ಜಿ ಫೀಲ್ಡು ಯಾವಾಗಲೂ ಏನಾದರೂ ಒಂದು ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ತಾನೆ ಇರುತ್ತೆ ಅಂತ ಗುಣಗಾಡಿದ್ರೆ, ಕೆಲವರು ಏನು ವೈಬ್ರೆಂಟ್ ಆಗಿದೆಯಪ್ಪ ಅವ್ರ ಎನರ್ಜಿ, ಅವ್ರ ಶಕ್ತಿ, ಯಾವಾಗಲೂ ಮ್ಯಾಗ್ನೆಟ್ ಥರ ಒಳ್ಳೆದನ್ನು ಅಟ್ರಾಕ್ಟ್ ಮಾಡ್ತಾನೆ ಇರ್ತಾರೆ ಅಂತ ಮಾತಾಡ್ತಾ ಇರ್ತಾರೆ, ಕೇಳಿಸ್ಕೊಂಡಿರ್ತೀರ ಅಥವಾ ನೀವೇ ಹೇಳಿರ್ತೀರ. ಇನ್ನು ಕೆಲವರು ಅಯ್ಯೋ ನನಗೆ ಈ ಕೆಟ್ಟದಕ್ಕೆ ಸುರಕ್ಷತೆನೇ ಇಲ್ಲ, ಯಾವಾಗಲೂ ಏನಾದರೂ ಒಂದು ಅವಘಡಗಳಾಗ್ತಾನೆ ಇರುತ್ತೆ, ಮತ್ತೆ ಮತ್ತೆ ಹೋಗಿ ಅದಕ್ಕೆ ನಾನು ಬೀಳ್ತಾನೆ ಇರ್ತೀನಿ ಅಂತ ಅಂದ್ಕೊಂಡ್ರೆ, ಕೆಲವರು ಏನಪ್ಪ ಇವರು ಇಷ್ಟು ಲಕ್ಕಿ, ಒಂದಾದ್ಮೇಲೆ ಒಂದು ಅವಕಾಶಗಳು ಇವ್ರನ್ನೇ ಹುಡ್ಕೊಂಡು ಬರ್ತಾ ಇದೆಯಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಏನಪ್ಪಾ ನಮ್ಮ ಎನರ್ಜಿ ಹೀಗಿದೆ, ಸುಮ್ಮನೆ ಬಾಯಿ ಮಾತಲ್ಲಿ ಹಾಗೆ ಹೇಳುವಂಥದ್ದ ಅಥವಾ ನಿಜವಾಗ್ಲೂ ಆ ಥರದೊಂದು ಎನರ್ಜಿ ಫೀಲ್ಡ್, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ನಮ್ಮ ಸುತ್ತ ಇದೆಯಾ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ನಮ್ಮಲ್ಲಿ ಒಂದು ಆರಾ ಅಂತ ಇದೆ, ಒಂದು ಎನರ್ಜಿ ಲೈಟ್ ನಮ್ಮ ಸುತ್ತ ಆವರಿಸಿದೆ, ಅದಕ್ಕೆ ನಾವು ಪ್ರಭೆ ಅಥವಾ ಪ್ರಭಾವಳಿ ಅಂತ ಕರಿತೀವಿ ಅನ್ನೋದು ನಮಗೆ ತಕ್ಕ ಮಟ್ಟಕ್ಕೆ ಗೊತ್ತಿದ್ರೂ ಕೂಡ ಇದರ ಆರೋಗ್ಯ ಮತ್ತು ಅನಾರೋಗ್ಯದಿಂದ ಏನೆಲ್ಲ ಆಗತ್ತೆ ಅನ್ನೋದು ಸೂಕ್ಷ್ಮವಾಗಿ ನಾವು ಎಷ್ಟೋ ಸತಿ ಯೋಚನೆ ಮಾಡಕ್ ಹೋಗಲ್ಲ, ನಿರ್ಲಕ್ಷಿಸ್ತೀವಿ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಈ ಒಂದು ಎನರ್ಜಿ ಫೀಲ್ಡ್ ಅಥವಾ ಆರಾ ಬಗ್ಗೆ ಮಾತಾಡೋಣ. ಹೌದು, ನಮ್ಮ ದೇಹಕ್ಕೆ ಹೇಗೆ ಚರ್ಮ ಅಥವಾ ಸ್ಕಿನ್ ಅನ್ನೋದು ಒಂದು ಪ್ರೊಟೆಕ್ಷನ್ ಲೇಯರ್ ಥರ ನಮ್ಮನ್ನ ಕಾಪಾಡುತ್ತೋ ಅದೇ ಥರ ನಮ್ಮ ಸೂಕ್ಷ್ಮ ಶರೀರನೂ ಕೂಡ ಇದೆ ಅನ್ನೋದನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಈ ಒಂದು ಸೂಕ್ಷ್ಮತೆ ನಮ್ಮಲ್ಲಿ ಜಾಗೃತ ಆದ್ರೆ, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಯಾವುದೋ ಒಂದು ಹೋಮ ಅಥವಾ ಹವನ ನಡೀತು ಅಥವಾ ನೀವು ಅಗ್ನಿಹೋತ್ರ ಮಾಡ್ತಾ ಇದ್ದೀರಪ್ಪ, ಆ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಆ ಕ್ರಿಯೆಯ ನಂತರ ನೀವು ನಿಮ್ಮ ಜೊತೆ ನೀವು ಕೂತಾಗ ಧ್ಯಾನ ಸ್ಥಿತಿಯಲ್ಲಿ ಏನೋ ಒಂದು ಶಕ್ತಿ ನಿಮ್ಮನ್ನ ಆವರಿಸಿರೋ ಹಾಗೆ, ಯಾವುದೋ ಒಂದು ರೀತಿಯ ಭಾರ ಇಳಿದಿರೋ ಹಾಗೆ, ಅಥವಾ ಯಾವುದೋ ಒಂದು ಧನಾತ್ಮಕತೆ ನಿಮ್ಮನ್ನ ಆವರಿಸಿ ಒಂದು ಚೈತನ್ಯವನ್ನ, ಹುಮ್ಮಸ್ಸನ್ನ, ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡಿರೋ ಹಾಗೆ, ಎಷ್ಟೋ ಸಾರಿ ಇನ್ನೂ ಒಂದು ದೈವಿಕ ಆಳವಾದ ಅನುಭವವನ್ನು ದಯಪಾಲಿಸ್ತಾ ಇರೋ ಹಾಗೆ ಅನುಭವಕ್ಕೆ ಬಂದಿರುತ್ತೆ ಅಲ್ವಾ. ಅಷ್ಟು ಅನುಭವಕ್ಕೆ ಬಂದ್ರೆ ಸಾಕು, ನಮಗೆ ಈ ಎನರ್ಜಿ ಫೀಲ್ಡ್ನ ಅರ್ಥ ಮಾಡ್ಕೊಳ್ಬೋದಾಗಿದೆ. ಅಫ್ಕೋರ್ಸ್ ಈ ಎನರ್ಜಿ ಫೀಲ್ಡ್ ಬಗ್ಗೆ ಯೋಗದಲ್ಲಾಗ್ಲಿ ಅಥವಾ ಚಿಕಿತ್ಸೆಯ ರೀತಿಯಲ್ಲಿ ನೋಡಿದ್ರೆ ಹಲವಾರು ಬೇರೆ ಬೇರೆ ಚಿಕಿತ್ಸಕ ಪದ್ಧತಿಯಲ್ಲಾಗ್ಲಿ ಹೇಳಿದ್ದಾರೆ. ಹಾಗೂ ನಾವು ಸೈಂಟಿಫಿಕ್ ಆಗಿ ನೋಡೋದಾದ್ರೂ ಕೂಡ ಆರಾ ಅನ್ನೋದು, ಬಯೋಫೀಲ್ಡ್ ಅನ್ನೋದು, ಎನರ್ಜಿ ಫೀಲ್ಡ್ ಅನ್ನೋದು ಒಂದು ಕ್ವಾಂಟಮ್ ಫಿಸಿಕ್ಸಲ್ ಆ್ಯಂಗಲಲ್ಲಿ ನೋಡಿದ್ರೂ ಕೂಡ it exist ಅನ್ನೋದು ಕೇವಲ ಮನುಷ್ಯರಲ್ಲಿ ಮಾತ್ರ ಅಲ್ಲ, ಜೀವಂತವಿರುವ ಪ್ರಾಣಿ, ಪಕ್ಷಿ, ಎಲೆ, ಹಣ್ಣು ಎಲ್ಲದರಲ್ಲೂ ಇದೆ ಅನ್ನೋದು ಕೂಡ ಪ್ರೂವ್ ಆಗಿದೆ. ಇಲ್ಲಿ ಈ ಎನರ್ಜಿ ವೀಕ್ ಆದಾಗ ಯಾವೆಲ್ಲ ರೀತಿಯ ಸಮಸ್ಯೆ ಆಗತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯಾಕೆ ಈ ಒಂದು ಎನರ್ಜಿ ಫೀಲ್ಡ್ ನಾವು ಶ್ರಿಂಕ್ ಮಾಡ್ಕೊಳ್ತೀವಿ ಅಥವಾ ವೀಕ್ ಆಗುತ್ತೆ ಅಂತ ನೋಡ್ತಾ ಹೋದ್ರೆ ಅದಕ್ಕೆ ಹಲವಾರು ಕಾರಣಗಳಿದೆ. ಕೆಲವೊಂದು ಉದಾಹರಣೆಗಳನ್ನ ನಾನು ನಿಮಗೆ ಕೊಡ್ತೀನಿ. ಉದಾಹರಣೆಗೆ ನಾವು ತುಂಬ ಸ್ಟ್ರೆಸ್ಫುಲ್ ಆದಾಗ, ತುಂಬ ಬೇಜಾರಿಗೆ ಒಳಗಾದಾಗ, ಯಾವುದೋ ಒಂದು ಆಘಾತ ಆದಾಗ, ದೈಹಿಕವಾಗಿ ಯಾವುದೋ ಒಂದು ವಿಚಿತ್ರವಾದ ಕಾಯಿಲೆ ಅಥವಾ ಹಿಂಸೆ ಅಥವಾ ನೋವನ್ನು ದೀರ್ಘಕಾಲವಾಗಿ ಅನುಭವಿಸಿದಾಗ, ಇನ್ನು ಹಲವಾರು ಬೇರೆ ಬೇರೆ ಸಂದರ್ಭಗಳಲ್ಲಿ ನಮ್ಮ ಆಲೋಚನೆಗಳಿಂದ, ನಮ್ಮ ಭಯದಿಂದ ಕೂಡ ಈ ಥರದೊಂದು ಎನರ್ಜಿ ನಮ್ಮ ಸುತ್ತ ಏನು ನೈಸರ್ಗಿಕವಾಗಿ ನ್ಯಾಚುರಲಿ ಇದೆ ಅದು ಶ್ರಿಂಕ್ ಆಗುತ್ತೆ ಅಥವಾ ಕುಗ್ಗುತ್ತಾ ಹೋಗುತ್ತೆ. ಈ ಒಂದು ಎನರ್ಜಿ ಫೀಲ್ಡ್ನ ನಾವು ಮತ್ತೆ ರೀ ಎನರ್ಜೈಸ್ ಮಾಡ್ಕೊಳ್ಳೋದ್ರಿಂದ, ಸ್ಟ್ರಾಂಗ್ ಮಾಡ್ಕೊಳ್ಳೋದ್ರಿಂದ ಹಲವಾರು ರೀತಿಯ ಆರೋಗ್ಯದ ಲಾಭಗಳನ್ನು ಪಡ್ಕೊಳ್ಳೋದ್ರ ಜೊತೆಯಲ್ಲಿ ನಾವು ಮಾನಸಿಕವಾಗಿಯೂ ಕೂಡ, ಮತ್ತು ಆಗಲೇ ನಾನು ಹೇಳಿದಾಗೆ ಏನೋ ಒಂದು ಚಾರ್ಮ್, ಒಂದು ಲಕ್, ಒಂದು ವೈಬ್ರೇಷನ್, ಒಂದು ಎನರ್ಜಿ ಇರೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅದರ ಲಾಭವನ್ನು ನಾವು ಎವಿಡೆಂಟ್ ಆಗಿ ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಸೊ ಈ ಎನರ್ಜಿ ಫೀಲ್ಡನ್ನು ಆರೋಗ್ಯಕರ ಮಾಡ್ಕೊಳ್ಳೋಕೆ ನಾನಿವತ್ತು ಎರಡು ನಿರ್ದಿಷ್ಟವಾದ ಪದ್ಧತಿಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಎರಡು ಸುಲಭವಾದ ವಿಧಾನಗಳನ್ನು ಯಾರು ಬೇಕಾದರೂ ಮಾಡ್ಕೊಳ್ಬೋದಾಗಿದೆ. ಒಂದು, ನಮ್ಮಲ್ಲಿ ಏನೋ ಒಂದು ಹೆವಿನೆಸ್ ಇದೆ, ಯಾಕೋ ಸರಿ ಹೋಗ್ತಾ ಇಲ್ಲ, ಕಸಿವಿಸಿ ಇದೆ, ಮತ್ತೆ ಮತ್ತೆ ಹಿಂಸೆ ಆಗ್ತಾ ಇದೆ, ನನ್ನ ಎನರ್ಜಿ ಕಳೆದ ಕೆಲವು ದಿನಗಳಲ್ಲಿ ತುಂಬ ಸ್ಟ್ರೆಸ್ ಆಗಿರೋದಕ್ಕೋ ಅಥವಾ ಜಗಳದಲ್ಲಿ ಇನ್ವಾಲ್ವ್ ಆಗಿರೋದಕ್ಕೋ ಅಥವಾ ಬೇರೆ ಏನೋ ಮನಸ್ತಾಪಕ್ಕೋ ಹೆವಿ ಅನ್ಸುತ್ತೆ ಅಂತ ನಮಗೆ ಅನುಭವಕ್ಕೆ ಎಷ್ಟೋ ಸತಿ ಬರುತ್ತೆ. ಆಗ ನಾವು ಏನು ಮಾಡ್ತೀವಿ, ಅದನ್ನು ರಿಲ್ಯಾಕ್ಸ್ ಆಗೋಕ್ಕೆ ಯೂಶಲಿ ನೆಗೆಟಿವ್ ದಾರಿಗಳನ್ನು ಹಿಡಿತೀವಿ. ಮೈಂಡ್ ಫ್ರೀ ಆಗಿಬಿಡ್ಲಿ ಅಂತ ಕೆಲವರು ಸಿಗರೇಟ್ ಸೇದಕ್ಕೆ ಹೋದರೆ, ಇನ್ನು ಕೆಲವರು ವಿಪರೀತವಾಗಿ ಟಿವಿ ನೋಡೋದು, ವಿಪರೀತವಾಗಿ ಇನ್ನೊಂದೇನೋ ಜಂಕ್ ಫುಡ್ ತಿನ್ನೋದು, ಈ ಥರ ಮೈಂಡನ್ನು ಡಿವೇಟ್ ಮಾಡಿಕೊಂಡು ಒಂದು ಸಮಾಧಾನವನ್ನು ಪ್ಯಾರಲಲ್ಲಿ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅದು ನಿಜವಾಗ್ಲೂ ನಮಗೆ ಆ ಸಮಾಧಾನವನ್ನು ದೀರ್ಘಕಾಲದಲ್ಲಿ ಕೊಡುತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಇಲ್ಲ. ಅದಕ್ಕೆ ನಾವು ಎನರ್ಜಿಯನ್ನು ಸ್ವಲ್ಪ ಕ್ಲೆನ್ಸ್ ಮಾಡಿಕೊಂಡ್ರೆ, ಕ್ಲೀನ್ ಮಾಡಿಕೊಂಡ್ರೆ ತುಂಬ ಬೇಗ ಆ ಸಮಾಧಾನವನ್ನು ನಾವು ಅನುಭವಿಸಬಹುದು. ಮತ್ತು ನಿಜ ರೀತಿಯಲ್ಲಿ ಯಾವ ಹೆವಿನೆಸ್ ನಮ್ಮನ್ನು ಆ್ಯಕ್ಚುಲಿ ಕಾಡ್ತಾ ಇದೆಯೋ, ಅಸಮಾಧಾನ ಕಾಡ್ತಾ ಇದೆಯೋ, ಆ ಎನರ್ಜಿನ ರಿಲೀಸ್ ಮಾಡೋಕ್ಕೂ ಕೂಡ ನಮಗೆ ತುಂಬ ಸಹಾಯ ಆಗುತ್ತೆ. ಇದಕ್ಕೆ ನೀವು ಸಿಂಪಲ್ ಆಗಿ ನೀವು ಸ್ನಾನ ಮಾಡೋಕ್ಕೆ ಹೋದಾಗ ಕಾಲು ಬಕೆಟ್ ನೀರಿಗೆ 2 ಸ್ಪೂನು ಉಪ್ಪನ್ನು ಬೆರೆಸಿ, ಅಂದರೆ ನೀವಿಲ್ಲಿ ಹರಳುಪ್ಪು, ಕಲ್ಲುಪ್ಪು, ರಾಕ್ ಸಾಲ್ಟ್ ಅಂತ ಹೇಳ್ತೀವಿ, ದಪ್ಪುಪ್ಪು ಅಂತ ಹೇಳ್ತೀವಿ ನಾವು, ಆ ಒಂದು ಉಪ್ಪನ್ನು 1 ಅಥವಾ 2 ಚಮಚದಷ್ಟು ಹಾಕಿ ನೀರನ್ನ ಕಲಸಿದಾಗ ಅದು ಉಪ್ಪು ನೀರಾಗುತ್ತೆ.
ಆ ಉಪ್ಪು ನೀರನ್ನ ನಿಮ್ಗೆ ಕಂಫರ್ಟಬಲ್ ಇಲ್ಲ ಅಂದ್ರೆ ತಲೆ ಮೇಲಿಂದ ಹಾಕೊಳ್ಳೋದು ಬೇಡ, ಬರೀ ಮೈ ಮೇಲಿಂದ, ಭುಜದಿಂದ ಕೆಳಗೆ ಮೈ ಮೇಲಿಂದ ಹಾಕೊಂಡು ಈ ಉಪ್ಪು ನೀರು ನನ್ನ ದೇಹದಲ್ಲಿರೋ ನಕಾರಾತ್ಮಕ ಅಂಶ ಅಥವಾ ಶಕ್ತಿಯನ್ನ ಹೀರ್ಕೊಳ್ತಾ ಇದೆ ಅನ್ನುವಂಥ ಒಂದು ಸಣ್ಣ ಸಂಕಲ್ಪವನ್ನ ಮೈಂಡಲ್ಲಿ ರಿಲೀಸ್ ಮಾಡ್ತಾ 2 ನಿಮಿಷ ಆದ್ಮೇಲೆ ಅಫ್ಕೋರ್ಸ್ ನೀವಾಗ ನನ್ನ ಮೈಂಡ್ ರಿಲ್ಯಾಕ್ಸ್ ಆಗ್ತಾ ಇದೆ, ನನ್ನ ಬಾಡಿ ಅಥವಾ ನನ್ನ ಪ್ರಭೆ ಅಥವಾ ನನ್ನ ಎನರ್ಜಿ ಫೀಲ್ಡ್ ಎಲ್ಲ ನಕಾರಾತ್ಮಕತೆಯನ್ನ ಬಿಡುಗಡೆ ಮಾಡ್ಕೊಡ್ತಾ ಇದೆ ಅನ್ನುವಂಥ ಒಂದು ಕ್ಲಿಯರ್ ಇಂಟೆನ್ಷನ್ನ ರಿಲೀಸ್ ಮಾಡ್ತಾ ಒಂದೆರಡು ನಿಮಿಷ ಟೈಮ್ ಸ್ಪೆಂಡ್ ಮಾಡ್ತಾ, ತದನಂತರ ನಾರ್ಮಲ್ ವಾಟರ್, ದಿನ ಸ್ನಾನ ಮಾಡ್ತಿರಲ್ಲ ಆ ಥರದ ರೆಗ್ಯುಲರ್ ನಾರ್ಮಲ್ ನೀರಲ್ಲಿ ಸ್ನಾನ ಮಾಡ್ತಾ ಎಲ್ಲ ಒಂದು ನೆಗೆಟಿವಿಟಿ ಅಥವಾ ನಕಾರಾತ್ಮಕತೆ ನನ್ನಿಂದ ಬಿಟ್ಟು ಹೊಟ್ಟೋಗಿದೆ ಅಂತ ಅಂದ್ಕೊಂಡು ನೀವು ರೆಗ್ಯುಲರ್ ಆಗಿ ಸ್ನಾನ ಮಾಡೋ ಥರ ಮಾಡ್ತಾ ಹೋಗಬಹುದು. ಇಲ್ಲಿ ನಾವು ಹರಳುಪ್ಪು, ದಪ್ಪುಪ್ಪು, ಕಲ್ಲುಪ್ಪು ಅಂತ ಹೇಳಿದ್ವಿ. ಇದರ ಒಂದು ಲಾಭವನ್ನ ನಾವು ತುಂಬಾ ವರ್ಷಗಳಿಂದ ನಮ್ಮ ಅಜ್ಜಿಯೆಲ್ಲ ಮಕ್ಕಳಿಗೆ ಅಳ್ಬೇಕಾದ್ರೆ ದೃಷ್ಟಿ ತೆಗೆಯೋದು, ಆಗ ಏನ್ ಚೇಂಜ್ ಆಯ್ತು, ಸಡನ್ ಆಗಿ ಮಗು ಅಷ್ಟು ರಚ್ಚೆಯಿಂದ ಅಳ್ತಾ ಇದ್ದಿದ್ದು ಸಡನ್ ಆಗಿ ಸುಮ್ಮನೆ ಹೇಗಾಗೋಯ್ತು, ಇಷ್ಟೆಲ್ಲ ಓದ್ಕೊಂಡಿದೀವಿ ನಾವು, ಈ ತರ ಎಲ್ಲ ಸೈಂಟಿಫಿಕ್ ಆಗಿ ಮಗುನ ಆಡಿಸ್ತಾ ಇದ್ರು ಸುಮ್ಮನಾಗ್ಲಿಲ್ವಲ್ಲ, ಇದೇ ಸುಮ್ಮನಾಗೋಯ್ತು ಅಂತ ಎಷ್ಟೋ ಸತಿ ನಾವು ಕೂಡ ತಲೆ ಕೆರ್ಕೊಂಡು ಕನ್ಫ್ಯೂಸ್ ಆಗಿದ್ದು ಇದೆ ಅಲ್ವಾ. ಸೊ ಇದು ಅದೇ ಎನರ್ಜಿ ಫೀಲ್ಡ್ ಮೇಲೆ ವರ್ಕ್ ಮಾಡುವಂಥದ್ದು. ಆ್ಯಂಡ್ ಉಪ್ಪು ಹೆವಿ ಎನರ್ಜಿನ ಕ್ಲೆನ್ಸ್ ಮಾಡುತ್ತೆ ಅನ್ನೋದನ್ನ ನಾವು ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಅದನ್ನು ಅಳವಡಿಸ್ಕೊಂಡೋದನ್ನ ನೋಡಿದ್ದೀವಿ. ಬಟ್ ನಮ್ಮ ಇಂಟೆನ್ಷನ್ ಇಲ್ಲಿ ಅತಿ ಮುಖ್ಯವಾದಂತಹ ಒಂದು ವಿಷಯ. ಅಫ್ಕೋರ್ಸ್ ಉಪ್ಪಿನ ಜೊತೆಯಲ್ಲಿ ನಿಮ್ಮ ಆಲೋಚನೆ ಕೂಡ ಸೇರಿದಾಗ ಆ ಒಂದು ಅನುಭವ ಖಂಡಿತವಾಗಿಯೂ ಪಾಸಿಟಿವ್ ಆಗಿ ನಿಮಗೆ ರಿಸಲ್ಟ್ಸ್ ಕೊಡೋಕ್ಕೆ ಸಹಾಯ ಮಾಡುತ್ತೆ. ಎಷ್ಟು ದಿನ ಮಾಡಬೇಕು? ನಿಮಗೆ ತುಂಬ ಒಂಥರ ಅನೀಸಿ ಅನ್ನಿಸ್ತಾ ಇದ್ರೆ ನೀವು ಖಂಡಿತ ಪ್ರತಿನಿತ್ಯ ಒಂದೇ ಒಂದು ಚುಟ್ಕಿಯಷ್ಟು ಉಪ್ಪು ಹಾಕೊಂಡು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೂ ಕೂಡ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸತಿ ನಾವು ಪ್ರತಿನಿತ್ಯ ದೇಹದಲ್ಲಿರೋ ಗಲೀಜನ್ನ ಸ್ನಾನ ಮಾಡಿ ತೊಳಿತೀವಿ, ನಮ್ಮ ಪ್ರಭೆಯಲ್ಲಿರೋ ಗಲೀಜನ್ನ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸತಿ ಆದರೂ ತೊಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ಯಾಕಂದ್ರೆ ನಮಗೆ ಗೊತ್ತಿಲ್ಲದೆ ನಮ್ಮ ಬಗ್ಗೆ ನಾವೇ ನಕಾರಾತ್ಮಕ ಆಲೋಚನೆಗಳು, ಬೇರೆಯವ್ರ ಬಗ್ಗೆ ಸೇಡು, ಸಿಟ್ಟು, ಕೋಪ, ದ್ವೇಷ, ಅಸಮಾಧಾನ, ಅತೃಪ್ತಿ, ಭಯ ಏನೆಲ್ಲ ನಮ್ಮ ಪ್ರಭೆಯಲ್ಲಿ ತುಂಬ್ಕೊಂಡು ಬಿಟ್ಟಿರ್ತೀವಿ. ಆ ಗಲೀಜನ್ನ ನಾವೇ ಕ್ಲೀನ್ ಮಾಡಬೇಕು, ಇಲ್ಲಾಂದ್ರೆ ಮತ್ತೆ ನಾವೇ ಅದನ್ನ ಫೇಸ್ ಮಾಡಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ಫಿಸಿಕಲ್ ಲೆವೆಲಲ್ಲಿ ನಾವೇ ಅನುಭವಿಸ್ಬೇಕಾಗತ್ತೆ. ಸೊ ಇದು ಒಂದು ಸಿಂಪಲ್ ಪ್ರಾಸೆಸ್. ಆದ್ರೆ ಅಫ್ಕೋರ್ಸ್ ನಿಮಗೆ ಈ ಪ್ರಾಸೆಸ್ಸಲ್ಲೂ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ಅದನ್ನು ಕ್ಲಾರಿಫೈ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಇನ್ನು ಎರಡನೇ ಪದ್ಧತಿ, ನೀವು ಅಕಸ್ಮಾತ್ ನಿಮಗೆ ಏನೋ ಸರಿ ಹೋಗ್ತಾ ಇಲ್ಲ, ಒಂದು ಭಯ ಅಥವಾ ಏನೋ ಒಂದು ಅತೃಪ್ತಕರ ಮನಸ್ಥಿತಿಯಲ್ಲಿದ್ದರೆ ಪ್ರತಿನಿತ್ಯ ನೀವು ಮಾಡುವ ಧ್ಯಾನ ಕ್ರಿಯೆಯ ನಂತರ, ಧ್ಯಾನ ಮಾಡಲ್ಲ ಪೂಜೆ ಮಾಡ್ತೀವಿ, ಓಕೆ, ನೀವು ಆನಂದದಿಂದ ಪೂಜೆ ಮಾಡುವ ಕ್ರಿಯೆ ನಂತರ, ಇಲ್ಲ ನಾವು ಅದು ಮಾಡಲ್ಲ, ಸರಿ, ಸ್ನಾನ ಮಾಡ್ಕೊಂಡು ಹೊರಗಡೆ ಬರ್ತಿರಲ್ಲ, ಅಟ್ಲೀಸ್ಟ್ ಅವಾಗಾದರೂ ನಿಮ್ಮ ಸುತ್ತ ಒಂದು ಸುಂದರವಾದ ಬೆಳಕಿನ ಒಂದು ಎನರ್ಜಿ ಫೀಲ್ಡನ್ನು, ಶಕ್ತಿ ವಲಯವನ್ನ ಕಲ್ಪನೆ ಮಾಡ್ಕೊಳ್ಬಹುದು. ಅಂದರೆ ಒಂದು ಕೋಳಿ ಮೊಟ್ಟೆ ಸುತ್ತ ಇರುವಂತಹ ಶೆಲ್ ಇರುತ್ತಲ್ಲ ಆ ಥರನೋ, ಅಥವಾ ಈ ರೇಷ್ಮೆ ಹುಳು ತನ್ನ ಸುತ್ತ ಹಾಕೊಳ್ಳುತ್ತಲ್ಲ ಕಕೂನ್, ಆ ಥರದೊಂದು ಫೀಲ್ಡ್ ರೀತಿಯಲ್ಲೋ, ಅಥವಾ ತೆಂಗಿನಕಾಯಿ ಸುತ್ತ ಇರುತ್ತಲ್ಲ ಆ ಚಿಪ್ಪು, ಆ ಥರನೋ ನೀವು ಹೇಗೆ ಬೇಕಾದ್ರೂ ಕಲ್ಪನೆ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಒಂದು ಕೋಳಿ ಮೊಟ್ಟೆಯ ರೀತಿ ಸುತ್ತ ಆವರಿಸಿರುವಂಥ ಒಂದು ಸ್ಟ್ರಾಂಗ್ ಎನರ್ಜಿ ಫೀಲ್ಡ್, ಶಕ್ತಿ ವಲಯವನ್ನು ಕಲ್ಪನೆ ಮಾಡಿಕೊಂಡು ಇಲ್ಲಿ ನಿರ್ದಿಷ್ಟವಾಗಿ ಧನಾತ್ಮಕ ವಿಚಾರಗಳನ್ನ ನೀವೇ ತುಂಬಬೇಕು. ಯಾಕಂದ್ರೆ ಕೆಲವು ಸತಿ ಏನಾಗುತ್ತೆ, ಹಾಗೆ ಮಾಡ್ಕೊಳ್ಳಿ, ಹೀಗೆ ಮಾಡ್ಕೊಳ್ಳಿ, ಹೀಗೆ ಮಾಡ್ಕೊಳ್ಳಿ, ಈಗಂತೂ ರಾಶಿ ರಾಶಿ ಸಜೆಷನ್ ಅಡ್ವೈಸಸ್ ಇದೆ, ಬಟ್ ಅದು ಮಾಡದೇ ಇದ್ರೆ ಏನೋ ಆಗ್ಬಿಡುತ್ತೆ ಅನ್ನೋ ಭಯದಲ್ಲಿ ಮಾಡ್ಕೊಳ್ಳೋದು ಸೂಕ್ತ ಅಲ್ಲ. ಮತ್ತು ಅದು ಒಂದೇ ಪ್ರಾಸೆಸ್ ನಿಮ್ಗೇನೋ ಮಾಡ್ತಾ ಇಲ್ಲ, ನೀವು ಕೂಡ ಒಳಗಡೆಯಿಂದ ಬೆಟರ್ ಆಗ್ತಾ ಇದ್ದೀರಾ, ಮೆಂಟಲಿ ಸ್ಟ್ರಾಂಗ್ ಆಗ್ತಾ ಇದ್ದೀರಾ, ನೀವು ಹೆಚ್ಚು ಹೆಚ್ಚು ತಿಳ್ಕೊಳ್ತಾ ಇದ್ದೀರಾ, ನಿಮ್ಮ ಬಗ್ಗೆ ನಿಮಗೆ ಹೆಚ್ಚು ಕಾನ್ಫಿಡೆನ್ಸ್ ಬರ್ತಾ ಇದೆ ಅನ್ನೋದು ಆ ಪ್ರಾಸೆಸ್ಗಿಂತ ಆ್ಯಕ್ಚುಲಿ ಹೆಲ್ಪ್ ಮಾಡುತ್ತೆ. ಇಂಟೆನ್ಷನ್ ಮತ್ತು ಥಾಟ್ ಜೊತೆ ಜೊತೆಯಲ್ಲೇ ಪ್ರಾಸೆಸ್ ಜೊತೆಲಿ ಹೋಗಬೇಕು, ಇಲ್ಲಾಂದರೆ ಏನೂ ಯೂಸ್ ಇರೋದಿಲ್ಲ ಆ್ಯಕ್ಚುಲಿ ಲಾಂಗ್ ರನ್ನಲ್ಲಿ. ಸೊ ಧನಾತ್ಮಕ ವಿಚಾರಗಳು ಅಂದರೆ ಇದು ನನ್ನ ಸುತ್ತ ಇರುವಂಥ ಶಕ್ತಿ ವಲಯ ಆರೋಗ್ಯಕರವಾಗಿದೆ, ಏನೇ ಅನಾರೋಗ್ಯಕರವಾದ ವಿಷಯ, ವಿಚಾರ, ಭಯ ಇದ್ರೂ ಕೂಡ ಇಡೀ ದಿನ ಅದು ಹತ್ರ ಬರದೇ ಇರೋ ಥರ ನನ್ನನ್ನು ರಕ್ಷಣೆ ಮಾಡುತ್ತೆ. ನಾನು ಸಮಾಧಾನವಾಗಿ, ಆಹ್ಲಾದವಾಗಿ, ನೆಮ್ಮದಿಯಿಂದ, ಆರಾಮದಾಯಕವಾಗಿ ಈ ದಿನವನ್ನ ನಡೆಸ್ಕೊಂಡು ಹೋಗೋಕ್ಕೆ ನನಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ನೀವು ಅದಕ್ಕೊಂದು ಇಂಟೆಂಟನ್ನು, ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ರಿಲೀಸ್ ಮಾಡಬಹುದು. ಈ ರೀತಿ ಎರಡು ಸುಲಭವಾದ ಕ್ರಿಯೆಯಿಂದ, ಒಂದು ಕ್ಲೆನ್ಸ್ ಮಾಡೋದು, ಇನ್ನೊಂದು ನಿಮ್ಮ ಎನರ್ಜಿಯನ್ನು ಹೆಚ್ಚು ಮಾಡ್ಕೊಳ್ಳೋದು, ಈ ರೀತಿ ನಿರ್ದಿಷ್ಟವಾಗಿ ಸೂಕ್ಷ್ಮವಾಗಿ ಮಾಡೋದ್ರಿಂದ ನಿಮ್ಮ ಪ್ರಭೆ ಅಥವಾ ಎನರ್ಜಿ ಫೀಲ್ಡ್ ಸ್ಟ್ರಾಂಗ್ ಆಗುತ್ತೆ ಮತ್ತು ಹೆಚ್ಚು ಹೆಚ್ಚು ಪಾಸಿಟಿವಿಟಿನ ಅಟ್ರಾಕ್ಟ್ ಮಾಡೋಕ್ಕೆ ಒಂದು ಅದ್ಭುತವಾದ ಸಾಧಕವಾಗಿ ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತೆ. ಅಫ್ಕೋರ್ಸ್ ಇದೇನು ತುಂಬ ಹೊಸದೇನಲ್ಲ, ನಮಗೆಲ್ರಿಗೂ ಗೊತ್ತಿದೆ. ಎಲ್ಲೋ ಒಂದು ಸುಂದರವಾದ ಪಾಸಿಟಿವ್ ಇರೋ ಜಾಗದಲ್ಲಿ ಕೂತಾಗ ನಮ್ಮ ಎನರ್ಜಿ ಹೇಗೆ ಸ್ಟ್ರಾಂಗ್ ಆಗುತ್ತೆ, ಆ ಒಂದು ಎನರ್ಜಿ ಫೀಲ್ಡಿನ ಒಂದು ಎನ್ಕರೇಜ್ಮೆಂಟಿಂದ ಎಷ್ಟೋ ದಿನಗಳು ಧೈರ್ಯವಾಗಿ ಕಳಿತೀವಿ. ಎಲ್ಲೋ ಒಂದು ಕಡೆ ಹೋಗಿ ಮನಸ್ಸು ತುಂಬ ಕುಗ್ಗು ಹೋದಾಗ ಆಮೇಲೆ ಹಾಗೇ ಲೋ ಇರ್ತೀವಿ ತುಂಬ ದಿನ. ಇದೆಲ್ಲ ನಮ್ಮ ಎಕ್ಸ್ಪೀರಿಯನ್ಸಿಗೆ ಬಂದಿದೆ. ಇದು ನಮ್ಮ ಎನರ್ಜಿ ಫೀಲ್ಡ್ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇರುವಂಥ ಬೇರೆ ಬೇರೆ ಭಾಷೆಗಳಷ್ಟೇ. ಸೊ ಅದ್ರ ಕಡೆ ನೀವು ಸೂಕ್ಷ್ಮ ಆದರೆ ತುಂಬ ಚೆನ್ನಾಗಿ ನಿಮ್ಮ ಮೈಂಡನ್ನು, ನಿಮ್ಮ ಬಾಡಿಯನ್ನು, ಹೆಲ್ತನ್ನು ಕೂಡ ನೀವು ಕಂಟ್ರೋಲ್ ತಗೊಳ್ಳೋಕ್ಕೂ ಕೂಡ ಒಂದು ಮೊದಲನೇ ಹೆಜ್ಜೆಯಾಗಿ ಇದು ಸಹಾಯ ಖಂಡಿತ ಮಾಡುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಆಪ್ತರಲ್ಲಿ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.